ಗಂಗಮ್ಮ ತಾಯೇ. ಕೇಳ್ಬಿಡ್ತ.
ಸಿಕ್ಕಿದ್ಮೇಲೆ ಬಿಡ್ತಾನ ನೋಡುವ ಮಾತಾಡ್ಸುವ.
ಹ.
ಎಂತ ಹೇಳಿದ್ರಿ ಮಾರ್ರೆ?
ಎಂತ ಇಳಿದು ಹೋದ್ರ ಅಂತ ಹೇಳಿ ಬರ್ರ ಅಂತಂದ್ರೆ ಆ ಕಡೆ ನೋಡಿ.
ಚೆಲುವೆ ನಿನ್ನ ರೂಪಕ್ಕೆಂದು ಮೆಚ್ಚಿ ಬಂದೆ ನಾನು ಎಂದು ಬಾರೆ ಮನೆಗೆ ಹೋಗುವ ಮಾತನಾಡುತ್ತಾ. ಚೆಲುವೆ ನಿನ್ನ ರೂಪಕ್ಕೆಂದು ಮೆಚ್ಚಿ ಬಂದೆ, ಚೆಲುವೆ ನಿನ್ನ ರೂಪಕ್ಕೆಂದು ಮೆಚ್ಚಿ ಬಂದೆ ನಾನು ಎಂದು ಬಾರೆ ಮನೆಗೆ ಹೋಗುವ ಮಾತನಾಡುತ್ತಾ, ಬಾರೆ ಮನೆಗೆ ಹೋಗುವ ಮಾತನಾಡುತ್ತಾ. ಎದೆಯೊಳಗೆ ಮಾರಬಾಣ ಕಾದು ನಿಂತಿದೆ.
ನಿಮಗೆಂತದ್ದು ಈ ವರ್ಷ ನನ್ನನ್ನು ತೆಗಿಬೇಕು ಅಂತ ಉಂಟಾ?
ಎಂತದ?
ಮತ್ತದು ಬಾಣ ಎಳೆಯುವುದೇ ಆಗ್ತದೆ, ಅಷ್ಟುದ್ದ ಬೇಡ.
ಬೇಡವಾ? ಎದೆಯೊಳಗೆ ಮಾರಬಾಣ ಕಾದು ನಿಂತಿದೆ, ಎದೆಯೊಳಗೆ ಮಾರಬಾಣ ಕಾದು ನಿಂತಿದೆ. ಸುರತಿ ನಿನ್ನ ಅಪ್ಪಿನರುವ ಆಸೆ ಮೂಡಿದೆ, ಸುರತಿ ನಿನ್ನ ಅಪ್ಪಿನರುವ.
ಯಪ್ಪ, ಅವಳಿಗೆ ಎಷ್ಟು ಪಕ್ಕನೆ ಮೀಸೆ ಬಂತು ಅಂತ ಗೊತ್ತಾಗ್ಲಿಲ್ಲ ಮರ.
ಎದೆಯೊಳಗೆ ಮಾರಬಾಣ ಕಾದು ನಿಂತಿದೆ, ಸುರತಿ ನಿನ್ನ ಅಪ್ಪಿನರುವ ಆಸೆ ಮೂಡಿದೆ. ಚೆಲುವೆ ನಿನ್ನ ರೂಪಕ್ಕಿಂತ ಮೆಚ್ಚಿ ಬಂದ ನಾನು ಇಂದ ಬಾರೆ ಮನೆಗೆ ಹೋಗುವ ಮಾತನಾಡುತ್ತಾ. ಬಾರೆ ಬಾರೆ ಮಾರೆ.
ಓ ಸುಂದರಿ, ಓ ಚೆಲುವೆ,
ಹಾ.
ಹೋಯ್, ಇದು ಯಾವುದೋ ಬೆಕ್ಕಿನ ಸಂತಾನದ್ದು.
ಹೋಯ್. ಇರ್ಬೋದು.
ನನ್ನನ್ನು ನೋಡ್ಕೊಂಡು ಮ್ಯಾವ್ ಅಂತ ಉಂಟು.
ಹ.
ಓಯ್, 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 ಅಲ್ಲ, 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 ನೋಡಿ, ನೋಡಿ. ಎಂತ ಗೊತ್ತಾಯ್ತಾ ನಿಮಗೆ?
ಎಂತ?
ನಿಮ್ಗೆ ಅನುಭವ ಇಲ್ಲ ಇದ್ರ ಬಗ್ಗೆ.
ಇಲ್ಲಪ್ಪ.
ಇದ್ರ ಬಗ್ಗೆ ನನಗನುಭವ ಉಂಟು, ಗೊತ್ತುಂಟಾ?
ಹಾ.
ಆವತ್ತೊಂದು ಸಂದರ್ಭದಲ್ಲಿ ಹೆಣ್ಣು ನೋಡ್ಲಿಕ್ಕೆ ಹೋದದ್ದು.
ಹಾ.
ಹೆಣ್ಣು ನೋಡ್ಲಿಕ್ಕೆ ಹೋದಾಗ ಅವಳು ನನ್ನನ್ನು ನೋಡ್ಕೊಂಡು ಆ ಮಾಡಿದ್ಲು.
ಹಾ.
ಎಂಥದ್ದು ಕತೆ ಅಂತ ಗೊತ್ತಾಗ್ಲಿಲ್ಲ.
ಹ್ಮ್.
ನಮ್ಮ ಹಿರಿಯರೆಲ್ಲ ಇದ್ರು, ಅವ್ರ ಹತ್ರ ಕರೆದು ಕೇಳಿದ್ದೆ, ಅವಳು ಆ ರೀತಿ ಮಾಡಿದ್ಲಲ್ಲ ಎಂಥದ್ದು ಅಂತ.
ಹಾ. ಹಾ.
ಆಗ ಅವ್ರು ಏನ್ ಹೇಳಿದ್ದು ಗೊತ್ತುಂಟಾ?
ಎಂತ?
ಅದು ಹೆಣ್ಣು ಮಕ್ಕಳಿಗೆ ಗಂಡುಗಳನ್ನು ನೋಡುವಾಗ ಸಹಜ, ಸೀರೆ ಸೆರಗನತ್ತಿ ಈ ರೀತಿ ಮಾಡುವುದು, ಕಾಲು ಕೆದರುವುದು, ಅದು ಅವರ ನಾಚಿಕೆ ಸ್ವಭಾವ ಅಂತ ಹೇಳಿದ್ರು.
ಹಾ. ಹಾ.
ಆದ್ರೂ ನನಗೆ ಅನುಮಾನ, ಅವಳನ್ನೇ ಮರೆಯಲು ಕರೆದು ಕೇಳಿದ್ದೆ.
ಹ್ಮ್.
ಏ ಗೆಳೆಯ, ಅಲ್ಲಿ ನೋಡೋ ಮೀನಿನ ರಾಶಿ. ಇದು ವ್ಯವಸ್ಥೆ ಉಂಟಾ? ಖಚಿತನಾ?
ಕಚ್ಚಲಿಲ್ಲ ಮರೆಯ.
ಇನ್ನೊಂದ್ಸಾರಿ ಪ್ರಯತ್ನ ಮಾಡ.
ಯಾವುದು ಬಂಗಡೆ?
ಯಾವ್ದ? ಆ.
ಕಡಲೊಳ ಹಾಸ್ಯವು ಸಾಗಾಗಿ ಸಡಗರದೊಳಗೀಜುವ ಸಾಗಿ ಒಡನಾಟದ ರಂಜನ ಕೋಟ ನಿಡುಗಾಲಕು ಸವಿರಸದೋಟ ಒಡನಾಟದ ರಂಜನ ಕೋಟ ನಿಡುಗಾಲಕು ಸವಿರಸದೋಟ. ಸುರಿಯಲಿ ಜೇನು ಮಳೆ, ಹರಿಯಲಿ ಪ್ರೀತಿ ಹೊಳೆ, ಸುರಿಯಲಿ ಜೇನು ಮಳೆ, ಹರಿಯಲಿ ಪ್ರೀತಿ ಹೊಳೆ. ಸಾಗುವ ಗುರಿ ಸೇರುವ, ಸಾಗುವ ಗುರಿ ಸೇರುವ, ದೇಹದ ಸಮವಾಗುವ, ಯೋಗದ ಸೌಭಾಗ್ಯದ ತೀರವ ಸೇರೋಣ. ಸುರಿಯಲಿ ಜೇನ ಮಳೆ, ಆ ಆಕೆಯ ರಕ್ಷಿಸಲು ಕಡಲಿನ ಮೇಲಂದು.
ನಿಮ್ಮ ಸ್ತ್ರೀಗೊಂದು ಪಟ್ಟಿಯು ಹಾಕಿ.